ಇದ್ರದ್ದು ಲಿರಿಕ್ಸ್ ಬದಲಾಯಿಸಬೇಡಿ, ಇದಕ್ಕೆ ಇನ್ನೊಂದ್ ಸ್ವಲ್ಪ ಸೇರಿಸಿ ಇದೇನ ಮಿಕ್ಸಿಗೆ ಹಾಕಿ ಮಸಾಲೆ ಹಾಕಿ ಕೊಡಿ ಅಂತ ತುಂಬಾ ಆಸೆ ಬಿದ್ದು ಒತ್ತಾಯ ಬಿದ್ದು ಕೇಳಿದ್ದು ಗೆಳೆಯ ಗಂಗಣ್ಣ ಮತ್ತೆ ಶಿವಕುಮಾರ್. ನಾನು ಹರಿ ಇದಕ್ಕೆ ಒಂದು ಎರಡು ಎಕ್ಸ್ಟ್ರಾ ಹಾಡುಗಳನ್ನ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಜರ್ನಿ ಶುರು ಆಗ್ಬಿಟ್ಟಿತ್ತು ಈ ಸಿಚುವೇಶನ್ ಬೇರೆದೇನೋ ಮಾಡೋದು ಅಂತ. ಸೊ ಗಂಗಣ್ಣ ಇದನ್ನ ಗಾಡಿಲಿ ಕೇಳಿ ಕೇಳಿ ಕೃಷ್ಣಪ್ಪಣ್ಣ ಅವ್ರಿಗೆ ಕೇಳಿಸಿ, ಕೃಷ್ಣಪ್ಪಣ್ಣ ತುಂಬಾ ಡಿಗ್ನಿಟಿ ಜೊತೆಗೆ ಕೇಳೋದು ಹಾಡುಗಳನ್ನ, ಸುಮ್ಮನೆ ಕೇಳಲ್ಲ ಅವರು. ಹಿಂದೆ ಒಂದ್ಸತಿ ನಾನು ಸಿಕ್ಕಿದಾಗ ಅದು ಏನಾಗೋದು ತಲೆ ಕೆಟ್ಟ ಭಟ್ಟ ಎಬಡ ತಬಡ ಅಂತೆಲ್ಲ ಬರ್ಕೊಂಡಿದ್ಯಾ ಅಂತ ಅಂದಿದ್ರು ನಂಗೆ. ಆಮೇಲೆ ಅವರು ಗಂಗಣ್ಣ ಒಂದ್ಸತಿ ಅದೊಂಥರ ಈ ಎಲ್ಲ ಕೇಳೋರಿಗೆ ಕಿವಿಲ್ ಕೂತ್ಕೊಂಡ್ಬಿಡ್ತದೆ ನೋಡು, ಅದನ್ನೇ ಟ್ರೈ ಮಾಡು ಅಂತಂದ್ರು. ಆ ಒಂದು ಆ ಗೆಳೆತನದ ಒತ್ತಾಯಕ್ಕೆ ನನಗೂ ಆಮೇಲೆ ಆಮೇಲೆ ತುಂಬಾ ಇಷ್ಟ ಆಗಕ್ಕೆ ಶುರು ಆಯ್ತು ಈ ಎಕ್ಸ್ಪೆರಿಮೆಂಟ್.
ಈಗಾಗಲೇ ಮೊದಲನೇ ಸಾಂಗು ಬಿಡುಗಡೆ ಮಾಡಿ ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಈಗ ಎರಡನೇ ಸಾಂಗು, ಈಗ ದೇವರಣೆಗೂ ನನ್ಗಂತೂ ಅರ್ಥ ಆಗಿಲ್ಲ, ಭಟ್ರು ಹೇಳಿದ್ರು. ಈ ಲಿರಿಕ್ ಅಂತೂ ನನ್ಗೆ ಇವತ್ತೂ ಅರ್ಥ ಆಗಿಲ್ಲ, ಆದ್ರೂ ಕೇಳಕ್ ಚೆನ್ನಾಗಿದೆ ಅಂತೇಳಿ ಚೆನ್ನಾಗಿದೆ ಅಂತ ಈ ಸಾಂಗಿಗೂ ಕೂಡ ತಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ನಮಸ್ತೆ.
ಅನೇಕ ಸಂದಿಗ್ಧ ಸಂದರ್ಭಗಳನ್ನು ಫೇಸ್ ಮಾಡಿದ್ದೀನಿ. ಆದರೆ ಇವತ್ತಿನ ಈ ಸಂದಿಗ್ಧ ಸಂದರ್ಭ ಬಹಳ ವಿಶೇಷವಾಗಿದೆ. ನನಗೆ ಏನು ಹೇಳಬೇಕು ಅಂತ ಕೂಡ ತಿಳಿತಾ ಇಲ್ಲ. ಸಿನಿಮಾ ಮಾಡ್ತಿರ್ಬೇಕಾದ್ರೆ ಆ ರಘುರಂಗಣ್ಣ ಮಾತಾಡ್ತಿದ್ದನ್ನ ಇದು ಯಾವ ಭಾಷೆನಯ ಅಂತ ಕೇಳಿದ್ದುಂಟು. ಇದನ್ನ ಸಂಗೀತ ರೂಪಕ್ಕೂ ಅಳವಡಿಸ್ಕೊಳ್ತಾರೆ ಭಟ್ರು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇದು ಯಾರ ಕೃಪೆಯೋ ಎಲ್ಲಿಂದ ಬಂದಿದೆಯೋ ನನಗೆ ಗೊತ್ತಿಲ್ಲ. ಇನ್ನು ಕನ್ನಡದ ಪ್ರೇಕ್ಷಕರು ಇದನ್ನು ನೋಡಿ ಹೊಸ ಅರ್ಥವನ್ನ ಈ ಅನರ್ಥದಲ್ಲಿ ಹುಟ್ಟಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ.
ನಮ್ಮ ಮೂವಿದು ಎರಡನೇ ಸಾಂಗ್ ಇದು ಇವತ್ತು ರಿಲೀಸ್ ಆಗಿದೆ. ಈ ಸಾಂಗ್ ನಾನು ಫಸ್ಟ್ ಟೈಮ್ ಕೇಳಿದಾಗ ಸರ್ ಕೇಳಿದ ಫಸ್ಟ್ ಕ್ವೆಶನ್, ಹಾರಿಬಲ್ 24 ಅಂದ್ರೆ ಏನು ಸರ್? Because 24 ಅಂದ್ರೆ ಒಂದು ಏಜ್ ಆಗುತ್ತೆ, ಒಂದು ಇಯರ್ ಆಗುತ್ತೆ. 2024 ತುಂಬಾ ಚೆನ್ನಾಗಿತ್ತು because Manada Kadalu start ಆಗಿದ್ದು. ಯಾಕಂದ್ರೆ ಆ ಸಾಂಗ್ ಅಲ್ಲಿ 24 ಹಾರಿಬಲ್ 24 ಅನ್ನೋದ್ ಬಿಟ್ಟು ಬೇರೆ ಏನೂ ಅರ್ಥ ಆಗಿಲ್ಲ ನನಗೆ. ಸೊ ಬಟ್ ಆ ಸಾಂಗ್ ತುಂಬಾ ಚೆನ್ನಾಗಿದೆ ಕೇಳಕ್ಕೆ. ಇವಾಗ್ಲೂ ನಾನು ಅದನ್ನ ಹಮ್ ಮಾಡ್ತಾನೆ ಇದ್ದೀನಿ. It's a beautiful song, ತುಂಬಾ ಫನ್ ಮಾಡಿದ್ದಾರೆ ಅಂಡ್ ವೈಬ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ ಹೂದುಂಬಿ ಸಾಂಗ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ, ಇವತ್ತು ಟ್ರೆಂಡಿಂಗ್ ಅಲ್ಲಿ ಇದೆ ಸಾಂಗ್. ತುರ್ರಾ ಸಾಂಗ್ಗೂ ಅಷ್ಟೇ ಸಪೋರ್ಟ್ ಕೊಡಿ. ನಿಮ್ ಬ್ಲೆಸ್ಸಿಂಗ್ ನಮ್ ಇಡೀ ಟೀಮ್ಗೆ ತುಂಬಾ ಇಂಪಾರ್ಟೆಂಟ್.
ಮೊದಲನೇದಾಗಿ ಇವಾಗ ನಾವು ಗ್ಯಾಪ್ ಇಲ್ಲದೆ ಇಷ್ಟೊಂದು ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರಿಂದ ನೀವೆಲ್ಲ ನಮ್ಮ ಮನೆಯವರು ಅಂತ ಅನ್ಸಕ್ ಶುರು ಆಗ್ಬಿಟ್ಟಿದೆ. ಯಾವಾಗ್ಲೂ ಈ ತರ ಸಿಗ್ತಾ ಇರ್ತೀವಿ. ಇವಾಗ ಫಸ್ಟ್ ಟೈಮ್ ನಾನು ಫಾರ್ಮಲ್ ಆಗಿದ್ದೆ, ಇವಾಗ ಬರ್ತಾ ಬರ್ತಾ ಹಾಯ್ ಅಣ್ಣ ಹೆಂಗಿದ್ಯಾ, ಕೂತ್ಕೊಳ್ಳಿ, ತುಂಬಾ ಮಜಾ ಮಾಡ್ಕೊಂಡು ಎಲ್ಲ ಮುಂದೆ ಹೋಗ್ತಾ ಇದೆ. Thank you so much. ಇದು ಕಂಫರ್ಟ್ ಝೋನ್.
ಅದು ಬಿಟ್ಟು ಈ ಸಿನಿಮಾದ ಬಗ್ಗೆ ಇಲ್ಲೇ ಈ ಸಿನಿಮಾ ಈ ಮೂರ್ ಪಿಲ್ಲರ್ ಬಿಟ್ಟು ಇಲ್ಲಿ ಕೃಷ್ಣಪ್ಪ ಸರ್ ಫಾರ್ಮ್ ಅಲ್ಲಿ ಇದೀವಿ. ಇಲ್ಲೇ ಸಿನಿಮಾ ಕಥೆ ಎಲ್ಲ ಶುರುವಾಗಿದ್ದು. ಈ ಮೂರ್ ಪಿಲ್ಲರ್ ಬಿಟ್ಟು ಅಲ್ಲಿ ಒಂದು ಟೇಬಲ್ ಇತ್ತು. ಆ ಟೇಬಲ್ಗೆ ನಾವು ಬಂದು ಕೂತಾಗ ಸರ್ ಬರೆಯಕ್ ಶುರು ಮಾಡಿದ್ದು. ಸೊ ನನಗಿದು ತುಂಬಾ ಬೇಕಾದಂತ ಪ್ರೆಸ್ ಮೀಟ್ ಆಗುತ್ತೆ. It's the most beautiful valuable thing for me. ತುರ್ರಾ ಈಗ ಸರ್ದು ಒಂದು ಇಂಟ್ರೆಸ್ಟಿಂಗ್ ಬಿಹೇವಿಯರ್ ಇದೆ. ನಾವು ಶೂಟಿಂಗ್ ಮಾಡೋ ಟೈಮಲ್ಲೂ ಅವ್ರ ಮಾತುಗಳು ನಮ್ಗೆ ಅರ್ಥ ಆಗಲ್ಲ ಒಂದೊಂದ್ಸಲಿ. ಸುಮ್ನೆ ಬಸ್ ಅಂತಾರೆ ಎಲ್ಲೋ ಒಂದ್ ಕಡೆ, ಇನ್ನೆಲ್ಲೋ ಕಡೆ ಎಥೆ ಅಂತಾರೆ. ಇದೆಲ್ಲ ಏನ್ ಸರ್ ಇದು? ಸಡನ್ ಆಗಿ ಒಂದ್ ಸೌಂಡ್ ಬರುತ್ತೆ, ಏನದ್ ಸೌಂಡ್ ಅಂತ ಫಸ್ಟ್ ಶುರು ಶುರು ನಮ್ಗೆ ಅರ್ಥನೂ ಆಗಲ್ಲ ಏನಿದು ಅಂತ. ಬಟ್ ಇವೆಲ್ಲ ಹೋಗ್ತಾ ಹೋಗ್ತಾ ನಮ್ಗೆ ಅದ್ರ ಮೀನಿಂಗ್ ಅವ್ರು ಹೇಳೋದೇ ಅರ್ಥ ಆಗ್ ಶುರು ಆಯ್ತು. ಸೊ ತುರ್ರಾ ಕೂಡ ಹಾಗೆ ನನಗೆ ಸರ್ ಬರ್ದಾಗ ಈ ತುರ್ರಾ ಏನು, ಹಾರಿಬಲ್ 24, ಹಾರಿಬಲ್ 24 ಅರ್ಥ ಆಗಿತ್ತು. ಬಟ್ ತುರ್ರಾ, ಜಾಂಬೋಯ್, ಟೊರ್ರಾಯ್ ಇವತ್ತು ನೀವು ಹೇಳೋದಕ್ಕೆ ನನಗೆ ಗೊತ್ತಾಯ್ತು ಇವೆಲ್ಲ ಇದೊಂದು ಕಥೆ ಇದೆ ಅದರಿಂದ ಅಂತ. ಅದನ್ನ ನಾನು ತುಂಬಾ ಯೂಸ್ ಮಾಡ್ತೀನಿ, ಜಾಂಬೋಯ್, ಟೊರ್ರಾಯ್ ಅಂತ. ಬಟ್ ಇದನ್ನ ನಾನು ಸರ್ ಹೇಳ್ದಂಗೆ ನಾನು ಇದನ್ನ ನನ್ನ ಹುಚ್ಚತನಕ್ಕೆ ನಾನು ಇದನ್ನ ಯೂಸ್ ಮಾಡ್ಕೊಳ್ತೇನೆ ಇವಾಗ. It's becoming my tool. ಚಿಕ್ಕ ಮಕ್ಕಳು ಬೆಳೆಯೋಬೇಕಾದ್ರೆ ಈ ಗಾಡಿನ ಸ್ಕೂಟರ್ ಕೂತ್ಕೊಂಡು ಅಪ್ಪ ಅಮ್ಮ ಕರ್ಕೊಂಡು ಹೋಗ್ಬೇಕಾದ್ರೆ, ಅಟ್ಲೀಸ್ಟ್ ನನಗಿದಾಗಿದ್ದು, ಯಾವ್ದೇ ಟೈಮಲ್ಲಿ ಸ್ಕೂಟರ್ ಹೋಗ್ಬೇಕಾದ್ರೆ ನನಗೆ ಹಾಡುಗಳದ್ದು ಲಿರಿಕ್ಸ್ ಯಾವ್ದು ಗೊತ್ತಿರ್ಲಿಲ್ಲ, ಇವತ್ತಿಗೂ ಗೊತ್ತಿಲ್ಲ ಆಕ್ಚುಲಿ. ಯಾವ್ದೇ ಹಾಡಾಗಿರ್ಲಿ, ಯಾವ್ದೇ ದೇಶದಾಗಿರ್ಲಿ, ನಮ್ ದೇಶದಾಗಿರ್ಲಿ, ನಮ್ ಸ್ಟೇಟ್ ಆಗಿರ್ಲಿ, ಬಟ್ ನನ್ ಸೌಂಡ್ ನಂದೇ ಈ ತರ ಯಾವ್ದೋ ಒಂದು ಜಿಬ್ರಿಶ್ ಒಂದ್ ಏನೋ ಹಾಕೊಂಡದಕ್ಕೆ ಲೈನು, ಬಟ್ ಹಾಡನ್ನ ನಾನು ಕಂಪ್ಲೀಟ್ ಮಾಡ್ತದೆ ಹಾಡು ಹೇಳಿ. ನನಗೆ ಈ ಹಾಡು ಬಂದಾಗ ನನಗೆ ಹಂಗೆ ಅನಿಸ್ತು, ನಮ್ಗೆ without meaning, without lyrics, lyrical meaning ಮಕ್ಕಳಿಗೆ ಬೇರೆಯವ್ರಿಗೆ ತುಂಬಾ ಇಷ್ಟು ಈಸಿಯಾಗಿ ಕ್ಯಾಚ್ ಆಗುತ್ತೆ. That beat ಬೇಗ ಕೂರುತ್ತೆ ತಲೆಗೆ. ಸೊ ಆದ್ರಿಂದ ನನಗೆ this song is also one of my favourites because ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದು ಬಿಟ್ಟು ಎಂಜಾಯ್ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ. ಸೊ ತುಂಬಾ ಇದೆ ಈ ತರ. But yeah, thank you for Turra. ಈ ಹಾಡು ಇವಾಗ ರಿಲೀಸ್ ಆಗಿದೆ. ಎಲ್ಲರೂ ಪ್ಲೀಸ್ ಹೂದುಂಬಿ ಹೇಗ್ ನೋಡಿದ್ರು, ಹೇಗೆ ಅದಕ್ಕೆ ಸಪೋರ್ಟ್ ಮಾಡಿದ್ರು, ಅದನ್ನ ಈ ಹಾಡು ನೋಡಿ ಎಂಜಾಯ್ ಮಾಡಿ, ಮತ್ತೆ ಮತ್ತೆ ಕೇಳಿ, ಹೆಂಗ್ ಕೇಳಿದ್ರು, ಪಾರ್ಟಿ ಮಾಡಿದ್ರು, ಎಲ್ಲ ಮಾಡ್ಕೊಂಡು ಮಜಾ ಮಾಡಿ. ಅಂಡ್ ನಮ್ ಸಿನಿಮಾನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ.
Wala chunlu kala chunlu tupo kala chunlu wala ke luju putla.
Na strendretko mochana tana kana tolu dia no mono tana to mola la tana na medicina.
Wala kuchu ko kala kachu man kala.
Atkoda tumasho atadoro chakana manata atana turo chakana matamiga.
Wala chipsila.
Atatek.
Sir sir ಇಲ್ಲಿ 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 ಲೈಟ್ ಹಿಂಭಾಗ ಇದ್ದೀನಿ ಸರ್.
ಹಾ.
ನಮ್ಮ ಹಳ್ಳಿ ಕಡೆ ಉಳುಮೆ ಮಾಡಕ್ಕೆ ಪ್ರಾರಂಭ ಮಾಡಿದಾಗ ಎತ್ತುಗಳಿಗೆ ಅರ್ಥ ಆಗ್ಲಿ ಅಂತ ಒಂದಿಷ್ಟು ಭಾಷೆಗಳನ್ನ ಬಳಸ್ತಾರೆ.
ಹೌದು, ರಿಯೋ ಅಂತಾರೆ.
ಅರ್ರ ಟುರ್ರ, ಈ ಟುರ್ರ ಅಲ್ಲ, ಹರ್ರ ಹರ್ರ ಅರ್ರ ಬ ಬ ಬ.
ಅವು ಈ ತರ ಎಲ್ಲ ಬಳಸ್ತಾರೆ. ಈ ಸಾಂಗ್ ಕೇಳಿದ್ಮೇಲೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು, ಇದು ರೈತರ ಪರ ಇದೆ ಅಂತ ಹೇಳಿದಿರಿ, ಒಳ್ಳೆ ಪಾಯಿಂಟ್, thank you.
ಅಂದ್ರೆ ಪ್ರಾಣಿಗಳಿಗೆ ಅರ್ಥ ಆಗುತ್ತೆ ಸರ್ ಈ ಭಾಷೆ.
ನಾನು ಒಂಥರ, ನನಗೂ ಅನಿಮಲ್ ಬೋರ್ಡ್ ಸರ್ಟಿಫಿಕೇಟ್ ಬೇಕು, ನಾನು ಪ್ರಾಣಿ.
ಖಂಡಿತ ಇದು ಆನಂದ ಪಟ್ಟು ಹಾಡಿದಂತ ಹಾಡಂತೂ ಅಲ್ಲ. ತುಂಬಾ ಸತಿ ಲಿರಿಕ್ ಶೀಟ್ ನ ನೋಡಿ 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 ಹಾಡಿದಂತ ಹಾಡು. ಯಾಕಂದ್ರೆ ಲಿರಿಕ್ ಶೀಟ್ ನೋಡ್ಬೇಕಾದ್ರೆ ಬಾಯಿಗೆ ಹಾಡು ಬರ್ತಾ ಇರಲಿಲ್ಲ. ಸೊ ತುಂಬಾ ರೀಟೇಕ್ಗಳ ಜೊತೆಗೆ ನನ್ನ ಯಾರು ಸ್ಟುಡಿಯೋಲಿ ಅಷ್ಟೊತ್ತು ಹಾಡಿದ್ದು ನೋಡಿದಿಲ್ಲ ಯಾರು. ಸರಿ, ಇನ್ನು ಬೇರೆ ಸಿಂಗರು ಇನ್ನೂ ಕಷ್ಟ ಜಾಸ್ತಿ ಆಗ್ಬೋದೇನೋ ಅಂತ ನನ್ನ ಸಾಂಗ್ನೇ ಭಟ್ ಸರ್ ಉಳಿಸ್ಕೊಂಡಿದ್ದಾರೆ. ಮತ್ತೆ ಕೃಷ್ಣಪ್ಪ ಸರ್ ಹೇಳಿದ್ರು ವಾಯ್ಸ್ ಚೆನ್ನಾಗಿದೆ ಅಂತ. ನನಗೆ ಅಲ್ಲೇ ಭಯ ಆಗುತ್ತೆ, ನನ್ನ ವಾಯ್ಸ್ ಚೆನ್ನಾಗಿದೆ ಅಂತ ಯಾರಾದ್ರೂ ಹೇಳಿದ್ರೆ ಭಯ ಆಗುತ್ತೆ ನನಗೆ. ಈ ಪ್ರಯತ್ನ ಅನ್ನೋದು ಅಂದ್ರೆ ಈ ತರ ನಾವು ಹಾಡು ಮಾಡಿದೀವಿ, ಕಂಪೋಸ್ ಮಾಡಿದೀವಿ ಅನ್ನೋದಕ್ಕಿಂತನೂ ಕನ್ನಡ ಇಷ್ಟು ಚೆನ್ನಾಗಿ ಬರೆಯಬಲ್ಲ ಒಬ್ಬ ಸಾಹಿತಿ ಈ ತರ ಒಂದು ಸಾಹಿತ್ಯ ಕೂಡ ಬರೆದು ಅದು ಜನರನ್ನ ಮೆಚ್ಚಿಸುವಂತ ಒಂದು ಕೆಲಸ ಆಗೋದು ತುಂಬಾ ದೊಡ್ಡ ಕೆಲಸ. ಅದು ತುಂಬಾ ದೊಡ್ಡ ಎಕ್ಸ್ಪೆರಿಮೆಂಟ್. ಅದು ಭಟ್ ಸರ್ ಮುಂಚೆಯಿಂದಲೂ ಮಾಡ್ಕೊಂಡ್ ಬಂದವ್ರೆ. ಸಿನಿಮಾಲು ಒಂದು ಪಾತ್ರ, ಇಡೀ ಪಾತ್ರ ನಮಗ್ ಗೊತ್ತಿಲ್ಲದಿರೋ ಒಂದು ಭಾಷೆನೇ ಮಾತಾಡುತ್ತೆ. ಸೊ ಆ ತರ ಎಕ್ಸ್ಪೆರಿಮೆಂಟ್ಗಳು ಕನ್ನಡ ಅಷ್ಟು ಪ್ರೀತಿಸೋರು, ಕನ್ನಡ ಅಷ್ಟು ಗೊತ್ತಿರೋರು ಮಾಡೋದು ಅನ್ನೋದು ತುಂಬಾ ವಿರಳ. ಸೊ ಆ ಎಕ್ಸ್ಪೆರಿಮೆಂಟ್ ಇರೋವರೆಗೂ ಈ ತರ ಹಾಡುಗಳು, ಈ ತರ ಪ್ರಯತ್ನಗಳೆಲ್ಲ ಉಳ್ಕೊಂಡಿರುತ್ತೆ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಗೆ ನನ್ನ ಜೊತೆಗೆ ಹಾಡಿರೋ ಸಂಜಿತ್ ಇರ್ಬೋದು, ಮತ್ತೆ ನಮ್ಮ ಕನ್ನಡದ ಪ್ರತಿಭೆ ಪ್ರಾರ್ಥನಾ ಅವರು ಇರ್ಬೋದು, ತುಂಬಾ ಖುಷಿಯಿಂದ ಹಾಡಿರೋಂಥ ಹಾಡು, ಆ ಸಾಹಿತ್ಯ. ಯಾಕಂದ್ರೆ ತುಂಬಾ ಸ್ಮೈಲ್ ಬೇಕಾಗಿತ್ತು ಅದನ್ನ ಹಾಡ್ಬೇಕಾದ್ರೆ. ಬಟ್ ಮೀನಿಂಗ್ ಅಂತ ತಗೊಂಡ್ರೆ ಏನು ಮೀನಿಂಗ್ ಇರೋದಿಲ್ಲ ಅದು. ಇದು ಆ ಮೀನಿಂಗ್ ಅನ್ನೋದನ್ನ ಹುಡುಕದೆ ಅದು ಸ್ಮೈಲ್ ಹಾಕೊಂಡು ಹಾಡಿದಂತ ಎಲ್ಲಾ ಗಾಯಕರಿಗೂ, ಮತ್ತೆ ಇಷ್ಟು ನಾವಿವಾಗ ಏನ್ ಹೇಳ್ಬೇಕು, ಇದು ಅದ್ಭುತವಾಗಿ ಬರ್ದಿದಾರ ಅಂತ ಹೇಳ್ಬೇಕಂದ್ರೆ ಕನ್ಫ್ಯೂಸ್ ಆಗುತ್ತೆ. ಬಟ್ ಈ ತರ ಕೂಡ ಒಂದು ಸಾಂಗ್ ಮಾಡ್ಬೋದು ಅನ್ನೋ ಧೈರ್ಯ ಮಾಡುವಂತ ಭಟ್ ಸರ್ಗೆ ನಾನು ಯಾವತ್ತಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಈ ತರ ಎಕ್ಸ್ಪೆರಿಮೆಂಟ್ಗಳು ಜಾಸ್ತಿ ಆಗ್ಬೇಕು, ಆಗ್ಲೇ ಹೊಸದೇನೋ ಒಂದು ಪ್ರಯತ್ನ ಬರುತ್ತೆ. ಸೊ ಸಿನಿಮಾಲು ಈ ಸಾಂಗ್ ತುಂಬಾ ಒಳ್ಳೆ ಸನ್ನಿವೇಶದಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಸೊ ಈ ಸಾಂಗ್ ಗೆಲ್ಲುತ್ತೆ ಅನ್ನೋ ಭರವಸೆ ಇದೆ.